ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಬಾಗಿಲು ತೋರಣಕ್ಕೆ ನಾನು ಈ ಎರಡು ಕಲರ್ ಉಲ್ಲನ್ನು ತಗೊಂಡಿದ್ದೀನಿ. ಈ ಎರಡು ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ. ಸೊ ಒಂದು ಲೈಟ್ ಕಲರ್, ಒಂದು dark colour. So colour combination ನಾವು ನೋಡಿಕೊಂಡು ನಾವು ಮೊದಲಿಗೆ ನಾವು ಉಲನ್ ತಗೊಳ್ಬೇಕಾಗತ್ತೆ. ಸೊ ಇವಾಗ ಈ ಎರಡು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಅನಿಸ್ತು, ಹಾಗಾಗಿ ಇದನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ತ್ರೀ ಎಮ್ ಎಮ್ ಹುಕ್ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ತೋರಣದ ಪಟ್ಟಿಯನ್ನು ಹಾಕೊಳ್ಳೋಣ. ಸೊ ಈಗಾಗಲೇ ನೀವು ಬೇರೆ ಬೇರೆ ಥರದ ಉಲನ್ ಹೆಣಿಕೆಗಳನ್ನು ನೋಡಿದ್ದೀರಾ. ನನ್ನ ಚಾನಲ್ನಲ್ಲಿ ಅನೇಕ ಉಲನ್ ಬಾಗಿಲು ತೋರಣಗಳನ್ನು ಕೂಡ ಬೇರೆ ಬೇರೆ ಥರದ ಡಿಸೈನ್ಗಳಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡಿ. ಸೊ ಇವಾಗ ನಾನು ಹಾಕುವಂಥ ಉಲನ್ ತೋರಣದಕ್ಕೆ ಪಟ್ಟಿಯನ್ನು ನೋಡ್ಕೊಳ್ಳೋಣ. ಸೊ ಪಟ್ಟಿ ನಿಮಗೆ ಎಷ್ಟು ಅಗಲ ಬೇಕು ನೋಡಿಕೊಂಡು ಅಷ್ಟು ಚೈನ್ಸನ್ನು ಹಾಕ್ಕೊಳ್ಳಿ. ಎಕ್ಸಾಂಪಲ್ಗೆ ಒಂದು ಹನ್ನೆರಡು, ಹದಿಮೂರು, ಹದಿನೈದು ಈ ರೀತಿಯಾಗಿ ನೀವು ಚೈನ್ಸನ್ನು ಹಾಕ್ಕೊಳ್ಳಿ. ಸೊ ನಾನು ಕೂಡ ಇಲ್ಲಿ ಒಂದು ಹನ್ನೆರಡರಿಂದ ಹದಿನೈದು ಚೈನ್ಸನ್ನು ಹಾಕ್ಕೊಳ್ತೀನಿ. ಇಷ್ಟಾಗಲ ಆದರೆ ಸಾಕು. ಸೊ ಇವಾಗ ಒಂದು ಚೈನನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ ಮೇಲೆ ನಾನು ಒಂದೊಂದು ಡಬಲ್ ಕ್ರೋಶೆ ಹಾಕ್ತಾ ಹೋಗ್ತೀನಿ. ಇದು ಫಸ್ಟ್ ರೋ ಚೈನ್ ಸ್ಟಿಚಸ್ ಮೇಲೆ ಹಾಕ್ತಾ ಇರೋದ್ರಿಂದ ಫಸ್ಟ್ ರೋ ಡಬಲ್ ಕ್ರೋಶನೇ ಹಾಕ್ತಾ ಇದ್ದೀನಿ. ಸೊ ಇದು ಆಲ್ಮೋಸ್ಟ್ ತೋರಣ ಪಟ್ಟಿ ಮುಗಿಯೋವರೆಗೂ ಡಬಲ್ ಕ್ರೋಶನೇ ಬರುತ್ತೆ. So first row chain stitches ಮೇಲೆ ಹಾಕೊಳ್ಳೋದ್ರಿಂದ ಸ್ವಲ್ಪ ಸ್ಲೋ ಆಗುತ್ತೆ. ಸೊ ಚೈನ್ ಸ್ಟಿಚಸ್ ಮೇಲೆ ನಾನು ಪ್ರತಿಯೊಂದು ಚೈನ್ಸ್ ಮೇಲೆ ಒಂದೊಂದು ಡಬಲ್ ಕ್ರೋಶನ ಹಾಕ್ಕೊಂಡು ಬರ್ತೀನಿ. ಸೊ ನೀವು ಕೂಡ ಹಾಕ್ಕೊಂಡು ಬನ್ನಿ. So first row double crochet row complete ಆಯಿತು. ಸೊ ನೆಕ್ಸ್ಟ್ ಒಂದು ಚೈನ್ ಹಾಕ್ಕೊಂಡು ಇದನ್ನು ಟರ್ನ್ ಮಾಡ್ಕೋತೀನಿ. ಟರ್ನ್ ಮಾಡಿಕೊಂಡು ಮತ್ತು ಫಸ್ಟ್ ಸ್ಟಿಚ್ ಮೇಲೆ ಅಂದರೆ ಒಂದೊಂದು ಡಬಲ್ ಕ್ರೋಶ ಮೇಲೆ ಒಂದೊಂದು ಡಬಲ್ ಕ್ರೋಶ ಬರಬೇಕು. ಕೆಳಗಡೆ ಎಷ್ಟು ಡಬಲ್ ಕ್ರೋಶ ಬಂದಿದೆ ನೋಡಿ, ಮೇಲ್ಗಡೆನೂ ಅಷ್ಟೇ ಡಬಲ್ ಕ್ರೋಶ ಬರಬೇಕು. ಸೊ ಇದನ್ನು ಕೂಡ ಡಬಲ್ ಕ್ರೋಶ ರೋ ಹಾಕ್ಕೊಂಡು ಬರ್ತೀನಿ.
ಸೊ ಸೆಕೆಂಡ್ ರೋ ಕೂಡ ಕಂಪ್ಲೀಟ್ ಆಯಿತು. ಇದೇ ರೀತಿಯಾಗಿ ನಾನು ಡಬಲ್ ಕ್ರೋಶ ಮೇಲೆ ಡಬಲ್ ಕ್ರೋಶ ಹಾಕ್ತಾ ಹೋಗ್ತೀನಿ. ಸೊ ನಿಮಗೆ ಬಾಗಿಲು ಅಳತೆಯನ್ನು ನೋಡಿಕೊಂಡು ನೀವು ಎಲ್ಲಿವರೆಗೂ ಹಾಕ್ಕೊಳ್ಬೇಕು ಅಂತ ಅನ್ಕೊಳ್ತೀರೋ ಅಲ್ಲಿವರೆಗೂ ಹಾಕ್ಕೊಳ್ಬೋದು. ಸೊ ನಮಗೆ ಈ ಡಬಲ್ ಕ್ರೋಶ ರೋ ಅಲ್ಲಿಗೆ ಹಾಕ್ಕೊಂಡು ಎಂಡ್ ಮಾಡಬೇಕು. ಸೊ ಇವಾಗ ನಾನು ಇದನ್ನು ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಬಂದು ನನಗೆ ಯಾವ ಸೈಜ್ ಬೇಕು ಅಲ್ಲಿವರೆಗೂ ಹಾಕ್ಕೊಂಡು ಬಂದು ನಾನು ನೆಕ್ಸ್ಟ್ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಹಾಗೆ ಇಲ್ಲೊಂದು ಟಿಪ್ಸನ್ನು ಹೇಳ್ತೀನಿ. ಸೊ ಜಾಸ್ತಿ ಕಲರ್ ಇದೆ, ಜಾಸ್ತಿ ಉಲನ್ ಇರೋದನ್ನು ಫಸ್ಟ್ ಕಲರ್ ತಗೊಳ್ಳಿ, ಹಾಗೆ ಕಡಿಮೆ ಉಲನ್ ಇರೋದನ್ನು ಸೆಕೆಂಡ್ ಕಲರ್ ಆಗಿ ತಗೊಳ್ಳಿ. ಯಾಕಂದರೆ ಕ ಸೆಕೆಂಡ್ ಕಲರ್ ಉಲನ್ ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಕಡಿಮೆ ಇದ್ದರೂ ಆಗುತ್ತೆ ತೋರಣಕ್ಕೆ. ಸೊ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬರೋಣ. ನೆಕ್ಸ್ಟಲ್ಲಿ ನಾನು ಹೇಗೆ ಎಷ್ಟು ಉದ್ದ ಹಾಕ್ಕೊಂಡಿದ್ದೀನಿ ಅದನ್ನು ತೋರಿಸ್ತೀನಿ. ಮತ್ತು ಇದನ್ನು ನೆಕ್ಸ್ಟ್ ಫಿನಿಶಿಂಗ್ ಮಾಡೋದಿದೆ ಬಾಗಿಲು ತೋರಣದ ಪಟ್ಟಿಯನ್ನು, ಅದನ್ನು ಕೂಡ ತೋರಿಸ್ತೀನಿ. ಸೊ ತೋರಣದ ಪಟ್ಟಿ ನೋಡಿ, ಇದೇ ರೀತಿ ಡಬಲ್ ಕ್ರೋಶ ಮೇಲೆ ಡಬಲ್ ಕ್ರೋಶ ಹಾಕ್ತಾ ತುಂಬ ಸಿಂಪಲ್ ಆಗಿ ಬರುತ್ತೆ ಇದು. ಸೊ ಇಲ್ಲಿವರೆಗೂ ಹಾಕಿದ್ದೀನಿ. ಸೊ ನಾನು ಬಾಗಿಲಿನ ಅಳತೆಯನ್ನು ನೋಡಿಕೊಂಡು ಇಲ್ಲಿಗೆ ಇದನ್ನು ಎಂಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ಔಟ್ಲೈನನ್ನು ಹಾಕೊಳ್ಳೋಣ. ಸೊ ಸೆಕೆಂಡ್ ಕಲರ್ ಹೇಳಿದ್ನಲ್ಲ, ಸೆಕೆಂಡ್ ಕಲರನ್ನು ಔಟ್ಲೈನ್ ಆಗಿ ತಗೊಳ್ತೀನಿ. ಸೊ ಇಲ್ಲಿ first first row first double crochet ಇರುತ್ತೆ ನೋಡಿ, ಅಲ್ಲಿ ಇದನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ತ್ರೀ ಚೈನ್ಸ್ ಹಾಕ್ಕೊಳ್ತೀನಿ. ತ್ರೀ ಚೈನ್ಸ್ ಹಾಕ್ಕೊಂಡು ಟೂ ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. One double crochet, two double crochet, two double crochet. So totally three double crochet ಆಯಿತು. ಬೇಕು ಇದು ಕಾರ್ನರ್ ಆಗಿರೋದ್ರಿಂದ ಬೇಕು ಅಂದರೆ ನೀವು ಇನ್ನೂ ಒಂದು ಡಬಲ್ ಕ್ರೋಶ ಕೂಡ ಹಾಕ್ಕೊಳ್ಬೋದು, ಚೈನ್ ಸ್ಟಿಚಸನ್ನು ಕೌಂಟ್ ಮಾಡಲಿಲ್ಲ ಅಂದರೆ. ನೆಕ್ಸ್ಟ್ ಒನ್ ಚೈನ್ ಹಾಕಿ ನೆಕ್ಸ್ಟ್ ಈ ಒಂದು ಸೆಕೆಂಡ್ ರೋ ಇರುತ್ತೆ ನೋಡಿ, ಇದರ ನೆಕ್ಸ್ಟಲ್ಲಿ ಆ ರೋನ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋಕ್ಕೆ ನಾನು ಮತ್ತೆ ತ್ರೀ ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಸೊ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಹಾಕ್ಕೊಳ್ಳಿ, ಇದು ತುಂಬ ಚೆನ್ನಾಗಿ ಬರುತ್ತೆ ನಾನು ಹಾಕಿರೋ ಕಲರ್. ಸೊ ಇದರಲ್ಲೇ ನೀವು ಕಲರನ್ನು ನೋಡ್ಕೊಳ್ಳಿ. ಸೊ ತ್ರೀ ಡಬಲ್ ಕ್ರೋಶ ಆದಮೇಲೆ ಒನ್ ಚೈನ್ ಹಾಕಿ ನೆಕ್ಸ್ಟ್ ಒಂದು ರೋನ ಸ್ಕಿಪ್ ಮಾಡಿ ನೆಕ್ಸ್ಟ್ ರೋದಲ್ಲಿ ನಾನು ತ್ರೀ ಡಬಲ್ ಕ್ರೋಶ ಹಾಕ್ಕೊಳ್ತೀನಿ. Two double crochet, three double crochet.
One chain, skip one row, next ರೋದ ಮೇಲೆ three double crochet, one double crochet, two double crochet, three double crochet. One one chain, skip one row, next ರೋದ ಮೇಲೆ three double crochet, one double crochet, two double crochet, three double crochet. So ಈ ರೀತಿ ಇದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಈ ಕಲರ್. ಸೊ ಇವಾಗ ಇದನ್ನು ಕಂಟಿನ್ಯೂಸ್ ಆಗಿ ಹಾಕೊಂಡು ಬಂದು ಇಲ್ಲಿ ಡಬಲ್ ಕ್ರೋಶ ಇದೆ ನೋಡಿ, ಡಬಲ್ ಕ್ರೋಶ ಮೇಲೆ ಡಬಲ್ ಕ್ರೋಶ ಹಾಕೊಂಡು ಬಂದು ನೆಕ್ಸ್ಟ್ ಈ ಕಡೆನೂ ಕೂಡ ಹೀಗೆ ಹಾಕೊಂಡು ಬರ್ತೀನಿ. ಸೊ ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಅಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಎಸ್, ಇವಾಗ ಫಿನಿಶಿಂಗ್ ಔಟ್ಲೈನ್ ನಿಯರ್ ಇದ್ದೀನಿ. ಸೊ ಇದು ಇನ್ನು ಎಂಡ್ ಆಗುತ್ತೆ. ಲಾಸ್ಟ್ ಒನ್ ಚೈನ್ ಹಾಕಿ ಲಾಸ್ಟ್ ತ್ರೀ ಡಬಲ್ ಕ್ರೋಶ ಹಾಕೊಳ್ಳೋಣ. One double crochet, two double crochet, three double crochet. So ಈ ರೀತಿ ಒನ್ ಇನ್ನೊಂದು ಸೈಡ್ ಹೇಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, three double crochet three double crochet ಹಾಕಿ ಟೂ ಚೈನ್ಸ್ ಹಾಕ್ಕೊಂಡು ಇಲ್ಲಿ ನಾನು ಡಬಲ್ ಕ್ರೋಶನೇ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಇದೇ ರೀತಿ ಒನ್ ಚೈನ್ ಹಾಕ್ಕೊಂಡು ತ್ರೀ ಡಬಲ್ ಕ್ರೋಶ ಹಾಕಿ ಇದೇ ರೀತಿನೂ ಹಾಕ್ಕೊಳ್ಬೋದು. ಸೊ ಹೇಗಾದರೂ ನಡೆಯುತ್ತೆ. ಸೊ ಇಲ್ಲಿ ಟೂ ಚೈನ್ಸನ್ನು ಹಾಕ್ಕೊಂಡು ಸೊ ಇಲ್ಲಿ ನೋಡಿ ಪ್ರತಿಯೊಂದು ಡಬಲ್ ಕ್ರೋಶ ಮೇಲೆ ಒಂದೊಂದು ಡಬಲ್ ಕ್ರೋಶ ಹಾಕ್ತಾ ಹೋಗ್ತೀನಿ. ಸೊ ಇದೇ ಚೆನ್ನಾಗಿ ಅನಿಸುತ್ತೆ ನನಗೆ. ಸೊ ಅದಕ್ಕೆ ಹೀಗೆ ಮಾಡಿದ್ದೀನಿ. ಸೊ ನೀವು ಕೂಡ ಇದನ್ನು ಕರೆಕ್ಟಾಗಿ ಫಿನಿಶಿಂಗ್ ಮಾಡಿ.
ಸೊ ಕರೆಕ್ಟ್ ಆಯಿತು. ಸೊ ಈ ರೀತಿ ಫಿನಿಶ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಸೊ ಸಿಮ್ ಸಿಂಪಲಾಗಿ ತೋರಣದ ಪಟ್ಟಿ, ನೀವು ಬೇಕಾದ ತೋರಣಕ್ಕೆ ಈ ರೀತಿಯಾಗಿ ಪಟ್ಟಿಯನ್ನು ಹಾಕ್ಕೊಳ್ಬೋದು. ನೀವು ಬೇಕಂದರೆ ಫ್ಲವರ್ಸ್ ಕೂಡ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಬೋದು. ಫ್ಲವರ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಯಾಕಂದರೆ ಇದು ಡಬಲ್ ಕ್ರೋಶ ರೋ ಇರೋದ್ರಿಂದ ಇದಕ್ಕೆ ಫ್ಲವರ್ಸ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೆಕ್ಸ್ಟ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.